ಪ್ರತಿಯೊಬ್ಬ ಆತ್ಮೀಯ EPFO ನೌಕರರೇ, ಕಾರ್ಮಿಕರೇ, ಪಿಂಚಣಿದಾರರೇ, ನಿವೃತ್ತ ನೌಕರರೇ, KSRTC ನೌಕರರೇ, ನಿಮಗೆಲ್ಲರಿಗೂ ಈ ದಿನ ಒಂದು ವಿಶೇಷವಾದ ಮಾಹಿತಿಯೊಂದಿಗೆ ಹಾಜರಾಗಿದ್ದೇನೆ. ನಿಮ್ಮೆಲ್ಲರ ಜೀವನಕ್ಕೆ ವರದಾನವಾಗುವಂತಹ, ಭಾರೀ ಲಾಭ ತರುವಂತಹ ಒಂದು ನಿರ್ಧಾರವನ್ನು EPFO ಸಂಸ್ಥೆ ಕೈಗೊಂಡಿದೆ. ಏನು ಆ ನಿರ್ಧಾರವನ್ನು ಕೈಗೊಂಡಿದೆ, ಆ ನಿರ್ಧಾರದಿಂದ EPFO ನೌಕರರು, ಕಾರ್ಮಿಕರು, ಪಿಂಚಣಿದಾರರು, ಮುಖ್ಯವಾಗಿ KSRTC ನೌಕರರಿಗೆ ಯಾವೆಲ್ಲ ಲಾಭಗಳು ಆಗತ್ತೆ? ಎಷ್ಟೋ ದಿನಗಳಿಂದ ನಿರ್ಧಾರವನ್ನು ನಿರೀಕ್ಷೆ ಮಾಡ್ತಾಯಿದ್ರು ನೌಕರರು. CBT ಸಭೆಯಲ್ಲಿ ಈ ನಿರ್ಧಾರ ಕೈಗೊಂಡಿದೆ. ಈ ನಿರ್ಧಾರದಿಂದಾಗಿ ನೌಕರರಿಗೆ ಯಾವ ರೀತಿಯಲ್ಲಿ ಲಾಭ ಆಗತ್ತೆ, ಯಾವ ರೀತಿ ಲಾಭವನ್ನು ಪಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಿಳಿಸ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಪ್ರಪಂಚದ ಅತಿ ದೊಡ್ಡ ಕಾರ್ಮಿಕ ಸಂಘಟನೆಯಾದ EPFO ಕಾರ್ಮಿಕ ಸಂಘಟನೆ ತನ್ನ CBT ಸಭೆಯಲ್ಲಿ ಒಂದು ಬಹುಮುಖ್ಯವಾದ ಒಂದು ನಿರ್ಧಾರವನ್ನು ಕೈಗೊಂಡಿದೆ. ಕೋಟ್ಯಾಂತರ ನೌಕರರ ಬಾಳಿಗೆ ಬೆಳಕಾಗುವಂತಹ ಒಂದು ನಿರ್ಧಾರವನ್ನು ಕೈಗೊಂಡಿದೆ ಅಂತಲೇ ಹೇಳ್ಬೋದು. ಇದರಿಂದಾಗಿ ದೇಶಾದ್ಯಂತ ಇರುವಂತಹ ಸುಮಾರು 7.5 ಕೋಟಿಗೂ ಹೆಚ್ಚು ನೌಕರರ ಜೀವನಕ್ಕೆ ಒಳ್ಳೆಯದಾಗತ್ತೆ. ಏನು ನಿರ್ಧಾರವನ್ನು CBT ಸಭೆಯಲ್ಲಿ ಕೈಗೊಂಡಿದೆ, ಇದರಿಂದ ಏನೆಲ್ಲ ಲಾಭಗಳು ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿ ನಿಮ್ಮ ಮುಂದೆ ಇದೆ. ಪಿಂಚಣಿದಾರರು, ನಿವೃತ್ತ ನೌಕರರಿಗೆ EPFO ಒಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿದೆ. ಇದರಿಂದಾಗಿ ಕೋಟ್ಯಾಂತರ ನೌಕರರಿಗೆ ನೇರವಾಗಿ ಭಾರಿ ಲಾಭ ಆಗುವಂತಹ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ಅದು ಏನು ಮಾಹಿತಿ ಅಂತ ನೋಡೋದಾದರೆ, EPFO new rules, ನೌಕರರ ಭವಿಷ್ಯ ನಿಧಿ ಸಂಸ್ಥೆ EPFO ಮುಂಗಡ ಹಕ್ಕುಗಳ ಸ್ವಯಂ ಇತ್ಯರ್ಥ, ಅಂದರೆ auto settlement of advance claim ASACಗೆ ಸಂಬಂಧಿಸಿದಂತೆ ಮಹತ್ವದ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದೆ. ಈ ನಿರ್ಧಾರದ ಪ್ರಕಾರ ಭವಿಷ್ಯ ನಿಧಿ ಸಂಸ್ಥೆಯ auto settlement and advance claim ASAC ಮಿತಿಯನ್ನು 1 ಲಕ್ಷ ರೂಪಾಯಿಯಿಂದ 5 ಲಕ್ಷ ರೂಪಾಯಿಗಳಿಗೆ ಏರಿಸುವಂತಹ ಮಹತ್ವದ ನಿರ್ಧಾರವನ್ನು EPFO ಕೈಗೊಂಡಿದೆ. Auto settlement of advance claim ಮಿತಿ ಏರಿಕೆಯಿಂದಾಗಿ ದೇಶದಾದ್ಯಂತ ಇರುವಂತಹ 7.5 ಕೋಟಿ EPFO ನೌಕರರಿಗೆ ನೇರವಾಗಿ ಲಾಭ ಆಗತ್ತೆ. ಭಾರಿ ಲಾಭ ಆಗುವಂತಹ ಒಂದು ಮಹತ್ವದ ನಿರ್ಧಾರವನ್ನು ಕೇಂದ್ರ ಸರ್ಕಾರ ಕೈಗೊಂಡಿದೆ ಅಂತಲೇ ಹೇಳ್ಬೋದು.
Auto settlement and advance claim ASAC ಮಿತಿಯನ್ನು 1 ಲಕ್ಷದಿಂದ 5 ಲಕ್ಷ ರೂಪಾಯಿಗಳಿಗೆ ಏರಿಸುವ ಪ್ರಸ್ತಾವನೆಯನ್ನು ಕೇಂದ್ರ ಸರ್ಕಾರದ ಕಾರ್ಮಿಕ ಹಾಗೂ ಉದ್ಯೋಗ ಸಚಿವಾಲಯದ ಕಾರ್ಯದರ್ಶಿಯಾದ ಸುಮಿತ್ ವಾದ್ರಾರವರು ಅನುಮೋದಿಸಿದರೆ, ಕೇಂದ್ರ ಟ್ರಸ್ಟ್ಗಳ ಮಂಡಳಿಯ ಅಂತಿಮ ಅನುಮೋದನೆ ಸಿಕ್ಕ ನಂತರ auto settlement and advance claim ಮಿತಿಯನ್ನು ಹೆಚ್ಚಳ ಮಾಡಲಾಗತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಮೊದಲಿಗೆ ನೌಕರರ ಸಾಮಾನ್ಯ ಭವಿಷ್ಯ ನಿಧಿ ಸಂಸ್ಥೆ ಇಪಿಎಫ್ಒನ ಮುಂಗಡ ಹಕ್ಕುಗಳ ಸ್ವಯಂ ಇತ್ಯರ್ಥ, ಅಂದರೆ auto settlement and advance claim ಮಿತಿ 1 ಲಕ್ಷ ರೂಪಾಯಿ ಇತ್ತು. ಇದನ್ನು 5 ಲಕ್ಷ ರೂಪಾಯಿಗಳಿಗೆ ಹೆಚ್ಚಳ ಮಾಡಬೇಕು ಅಂತ ಹೇಳಿ ನೌಕರರು, ಪಿಂಚಣಿದಾರರು ಕೇಳ್ಕೊಂಡಿದ್ರು. ನೌಕರರ ಭವಿಷ್ಯ ನಿಧಿ ಮಹತ್ವದ ನಿರ್ಧಾರ ಕೈಗೊಂಡಿದ್ದು, ಇಪಿಎಫ್ಒ ಈ ನಿರ್ಧಾರದಿಂದಾಗಿ ಕೋಟ್ಯಾಂತರ ನೌಕರರಿಗೆ ನಿಜವಾಗಿಯೂ ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಇದರ ಉಪಯೋಗವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ, ಅದನ್ನು ಪಡ್ಕೊಬೋದು. Auto settlement and advance claims ASAC ಮಿತಿಯನ್ನು 1 ಲಕ್ಷದಿಂದ 5 ಲಕ್ಷಕ್ಕೆ ಏರಿಸುವಂತಹ ಇಪಿಎಫ್ಒ ಸಂಸ್ಥೆಯ ನಿರ್ಧಾರ. ಅಗತ್ಯ ಇದ್ದರೆ ಒಂದು ಸಲಕ್ಕೆ ನೌಕರರು 5 ಲಕ್ಷ ರೂಪಾಯಿವರೆಗೂ ಪಡೆದುಕೊಳ್ಬೋದು. ಇದು ಮಹತ್ವದ ನಿರ್ಧಾರವನ್ನು ಕೂಡ ಆಗಿದೆ. ಇದರಿಂದಾಗಿ ಸುಮಾರು 7.5 ಕೋಟಿ ನೌಕರರಿಗೆ ನೇರವಾಗಿ ಲಾಭ ಆಗತ್ತೆ. ಈ ಬಗ್ಗೆ ಕಳೆದ ತಿಂಗಳು ಮಾರ್ಚ್ 28ರಂದು ಶ್ರೀನಗರದಲ್ಲಿ ನಡೆದ ಕೇಂದ್ರೀಯ ಟ್ರಸ್ಟ್ಗಳ ಮಂಡಳಿ cbt ಕಾರ್ಯಕಾರಿ ಸಮಿತಿಯಲ್ಲಿ ಇಸಿ 113ನೇ ಸಭೆಯಲ್ಲಿ auto settlement and advance claims ASAC ಮಿತಿಯನ್ನು 1 ಲಕ್ಷದಿಂದ 5 ಲಕ್ಷ ರೂಪಾಯಿಗಳಿಗೆ ಏರಿಸುವ ಪ್ರಸ್ತಾವನೆಯನ್ನು ಮಂಡನೆ ಮಾಡಿತ್ತು. ಈ ಸಭೆಯಲ್ಲಿ ಪ್ರಸ್ತಾವನೆಗೆ ಅನುಮೋದನೆ ದೊರೆತಿದ್ದು, ಸಿಬಿಟಿಯಲ್ಲಿ ಅಂತಿಮ ಅನುಮೋದನೆಗೆ ಮಾತ್ರ ಬಾಕಿ ಇದೆ. ಕೇಂದ್ರೀಯ ಟ್ರಸ್ಟ್ಗಳ ಮಂಡಳಿ cbt ಅನುಮೋದನೆ ಸಿಕ್ಕ ನಂತರ ಏನು ಇಪಿಎಫ್ಒ ನೌಕರರು, ಕಾರ್ಮಿಕರು, ಪಿಂಚಣಿದಾರರಿಗೆ, ಕೆಎಸ್ಆರ್ಟಿಸಿ ನೌಕರರು ಇದರ ಪ್ರಯೋಜನವನ್ನು ಪಡ್ಕೊಬೋದು. ಇದರಿಂದಾಗಿ ಲಕ್ಷಾಂತರ ಇಪಿಎಫ್ಒ ನೌಕರರಿಗೆ ಉಪಯೋಗ ಆಗತ್ತೆ. ಅದೇ ರೀತಿ ಸ್ನೇಹಿತರೆ, ಇಪಿಎಫ್ಒ ಕನಿಷ್ಠ ಪಿಂಚಣಿ ಹಾಗೂ ಹೆಚ್ಚುವರಿ ಪಿಂಚಣಿಯ ಬಗ್ಗೆ ಅಂತಿಮ ನಿರ್ಧಾರ ಕೈಗೊಳ್ಳುವ ಬಗ್ಗೆ ಕೇಂದ್ರ ಸರ್ಕಾರ ಯೋಚನೆ ಮಾಡ್ತಾ ಇದೆ. ಆದಷ್ಟು ಶೀಘ್ರದಲ್ಲೇ ಇದರ ಅಂತಿಮ ನಿರ್ಧಾರ ಆಗತ್ತೆ ಅಂತ ಹೇಳಿ ತಿಳಿದು ಬಂದಿದೆ. ಈ ಅಂತಿಮ ನಿರ್ಧಾರ ಆದರೆ ಕೋಟ್ಯಾಂತರ ನಿವೃತ್ತ ನೌಕರರು, ಪಿಂಚಣಿದಾರರು ಹಾಗೂ ನೌಕರರು, ಕಾರ್ಮಿಕರು, KSRTC ನೌಕರರಿಗೆ ಇದರಿಂದ ಉಪಯೋಗ. EPFO ನೌಕರರು, ಕಾರ್ಮಿಕರು, ಪಿಂಚಣಿದಾರರು ಬಹಳ ವರ್ಷಗಳಿಂದ ನಿರೀಕ್ಷೆ ಮಾಡ್ತಾ ಇದ್ರು, ನಮ್ಮ ಕನಿಷ್ಠ ಪಿಂಚಣಿ 7,500 ರೂಪಾಯಿಗಳಿಗೆ ಹೆಚ್ಚಳ ಆಗಬೇಕು, ಅದೇ ರೀತಿ ಹೈಯರ್ pension, ಹೆಚ್ಚಿನ ಪಿಂಚಣಿಯನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಕಳೆದ CBT ಸಭೆಯಲ್ಲೇ ಈ ಬಗ್ಗೆ ನಿರ್ಧಾರ ಆಗತ್ತೆ ಅಂತ ಹೇಳಿ ಪ್ರತಿಯೊಬ್ಬರು ಕಾಯ್ತಾ ಇದ್ರು. ಆದರೆ CBT ಸಭೆಯಲ್ಲಿ ಯಾವುದೇ ನಿರ್ಧಾರ ಆಗಿಲ್ಲ. EPFO ನೌಕರರು, ಕಾರ್ಮಿಕರು, ಪಿಂಚಣಿದಾರರಿಗೆ ಅವರ ಹಕ್ಕಿನ ಕನಿಷ್ಠ ಪಿಂಚಣಿ ಹಾಗೂ ಹೆಚ್ಚಿನ ಪಿಂಚಣಿಯನ್ನು ತಕ್ಷಣ ಜಾರಿ ಮಾಡಬೇಕು ಅಂತ ಹೇಳಿ ನಮ್ಮ EPFO ಆಂದೋಲನ ಸಮಿತಿ ಹಲವಾರು ಹೋರಾಟಗಳನ್ನು ನಡೆಸ್ತಾ ಇದೆ. ಈ ಹೋರಾಟಕ್ಕೆ ನಿಮ್ಮೆಲ್ಲರ ಸಹಕಾರ ಅತ್ಯಗತ್ಯ. ಮನೆಯಲ್ಲಿ ಕುತ್ಕೊಂಡು ಸುಮ್ಮನೆ ಕಾಮೆಂಟ್ ಹಾಕೊಳ್ಳೋದಕ್ಕಿಂತ ನಮ್ಮ ಜೊತೆ ಹೋರಾಟದಲ್ಲಿ ಭಾಗವಹಿಸಿ. ರಮಾಕಾಂತ್ ನರಗುಂದರ್ ಅವರು, ಕಮಾಂಡರ್ ಅಶೋಕ್ ಅವರು, ಪ್ರತಿಯೊಬ್ಬರು ಸೇರಿ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಈ ಹೋರಾಟಕ್ಕೆ ತಮ್ಮೆಲ್ಲರ ಬೆಂಬಲದ ಅವಶ್ಯಕತೆ ಇದೆ. ಈ ಸಂಸ್ಥೆ ವತಿಯಿಂದ ಇದೇ ತಿಂಗಳ 30 ಕಡೆಯ ದಿನಾಂಕವನ್ನು ಕೇಂದ್ರ ಸರ್ಕಾರಕ್ಕೆ ನಿಗದಿ ಮಾಡಿದೆ. ಅವರು ಹೋರಾಟದಲ್ಲಿ ಸೂಚಿಸಿದಂಥ ಪ್ರತಿಯೊಂದು ಸಲಹೆ ಸೂಚನೆಗಳನ್ನು EPFO ನೌಕರರು, ಕಾರ್ಮಿಕರು, ಪಿಂಚಣಿದಾರರು ತಪ್ಪದೇ ಪಾಲನೆ ಮಾಡಿ ನಮ್ಮ ಹಕ್ಕಿನ ಹೆಚ್ಚಿನ ಪಿಂಚಣಿ ಹಾಗೂ ಮಿನಿಮಮ್ ಪೆನ್ಷನನ್ನು ಪಡ್ಕೊಳ್ಳೋಣ ಅಂತ ಹೇಳ್ತಾ, ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್.